ಸ್ವಾಗತ, ಸುಸ್ವಾಗತ. ಡಿ ಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಮಟ್ಟದ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿ ಕಾರ್ಯಕ್ರಮ ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ಹಾರುಗೇರಿಯ ಶ್ರೀ ಚನ್ನಬಸವೇಂದ್ರ ಲೀಲಾ ಮಠದಲ್ಲಿ ಗ್ರಾಮ ಗ್ರಾಮದಲ್ಲಿ ಕೂಡಲ ಸಂಗಮ ಇಷ್ಟಲಿಂಗ ಕಾರ್ಯಕ್ರಮ ಜರುಗಿತು. ಇದರ ಪ್ರಯುಕ್ತ ಭವ್ಯ ಮೆರವಣಿಗೆಯನ್ನು ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ, ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠ ಧರ್ಮಕ್ಷೇತ್ರ ಕೂಡಲ ಸಂಗಮ ಇವರ ನೇತೃತ್ವದಲ್ಲಿ ಹಾರುಗೇರಿಯ ಕ್ರಾಸಿನಿಂದ ಪ್ರಾರಂಭಗೊಂಡು ಶ್ರೀ ಚನ್ನಬಸವೇಂದ್ರ ಲೀಲಾಮಠವರೆಗೆ ಸಾಗಿತ್ತು. ಈ ಅವಧಿಯಲ್ಲಿ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕು ಘಟಕಗಳು, ಪಂಚಸೇನಾ, ಯುವ ಘಟಕ, ಅಡ್ವೊಕೇಟ್ ಪರಿಷತ್, ಚೆನ್ನಮ್ಮನ ಬಳಗ, ರೈತ ಘಟಕ, ವಿದ್ಯಾರ್ಥಿ ಪರಿಷತ್ ಹಾಗೂ ವಿವಿಧ ಪಂಚಮಸಾಲಿ ಘಟಕಗಳು ಹಾಗೂ ತಾಲೂಕಿನ ಯಲಪಾರಟ್ಟಿ ಗ್ರಾಮದ ಪಂಚಮಸಾಲಿ ಮುಖಂಡರು ಹಾಗೂ ಗಜಾನನ ಜಂಬಿಗಿ ಒಳಗೊಂಡಂತೆ ಇನ್ನು ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ರಾವ್ಸಾಬ್ ಸರಿಕರ್, D D Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.